ಏನು ಜ್ಯೋತಿ, ನಾನು ನಿನ್ನ ಜೊತೆ ಕಾಲೇಜಿಗೆ ಬರುವೆ. ಸಂಪತ್ತನ ಮನೆಗೆ ಹೋಗಿ ಸಂಸಾರ ನಡೆಸಬೇಕೆಂಬ ಕನಸು ಈಗ ನುಚ್ಚು ನೂರು ಮಾಡುವೆ. ಏ ಜ್ಯೋತಿ, ನೀನು ಈಗ ಸಂಪತ್ತನ ಮಡದಿಯಲ್ಲ, ನೀನು ಈಗ ನನ್ನ ಮಡದಿ. ಏ ಇಂದಿಗೆ ನಿನ್ನ ಸಂಬಂಧಕ್ಕೆ ಅನುರಾಗದ ಸಂಗಮ ಗೀತೆ ಹಾಡು. ಈಗ ಹೆಡೆ ಬಿಚ್ಚಿ ನಿನ್ನ ಮುಡಿಗೆ ಕೈ ಹಾಕಿ ನಿನ್ನ ಕೆನ್ನೆ ಕತ್ತಿಸುವೆ.
ಏಯ್, ಕಚ್ಚಲು ಬಂದ್ರೆ ಬಾಯಲ್ಲಿರುವ ಹಲ್ಲುಸ್ತೀನಿ ಬಲಿ ಹತ್ರ. ಪರರ ಹೆಣ್ಮಕ್ಳು ಕಂಡು ಜೊಲ್ಲು ಸುರಿಸಿ ಕಾಮಕ್ಕಾಗಿ ಕಾಲೆದುರು ನಿಂತಿದ್ದೇ ಆದ್ರೆ ಮೆಟ್ಟಿನಿಂದ ಕೆನ್ನೆಗೆ ಪೆಟ್ಟು ಕೊಡ್ತೀನಿ ಬಲಿ ಹತ್ರ.
ಮೆಟ್ಟಿನಿಂದ ಹೊಡೆಯುವ ಚಲುವೆ, ನಿನ್ನನ್ನು ಸೇರಿ ನನ್ನ ಚಪಲ ತೀರಿಸಿಕೊಳ್ಳುವೆ. ನೀ ಜ್ಯೋತಿ, ಈಗ ನಿನ್ನ ಬಾಳಲ್ಲಿ ಬರೀ ಕತ್ತಲೆ. ಮೆಟ್ಟಿನಿಂದ ಹೊಡೆಯುವಳಿಗೆ ಮೈ ಮುಟ್ಟಿ ತಾಳಿ ಕಟ್ಟಿವೆ. ಜ್ಯೋತಿ, ಸುಮ್ಮನೆ ನೀನಾಗೆ ನೀನು ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನ ಶೀಲ ಸಮಾಧಿ. ಏ
ನಿನ್ನ ಕೈ ಹಿಡಿದು ನಿನ್ನ ಗಂಡನಾಗಿ ಸ್ವೀಕಾರ ಮಾಡೋದಕ್ಕೆ ನಾನೇನು ದಿನಕ್ಕೊಬ್ಬ ಗಂಡಸಿಗೆ ಸೆರಗಾಸುವ ಸುವರ್ಣ ಅಲ್ವೋ? ಸತಿ ಸಾವಿತ್ರಿ ನಾನು. ಸುಮ್ಮನೆ ಹೊರಟು ಹೋದ್ರು ಸರಿ, ನನ್ನನ್ನು ಕೆಣಕಿದ್ದೆ ಆದ್ರೆ ಕೂಗಿ ಕರಿವೆ ನಮ್ಮ ಅಣ್ಣಂದಿರನ್ನ.
ನಿನ್ನ ಕೂಗಿಗೆ ಒಗ್ಗಟ್ಟು ಬಂದು ನಿನ್ನ ಶೀಲ ರಕ್ಷಣೆ ಮಾಡುವ ಶೂರರು ಯಾರು ಇಲ್ಲ. ಇನ್ನು ನಮ್ಮಿಬ್ಬರನ್ನ ಬಿಟ್ಟು ಬೇರೆ ಯಾರು ಬರಲ್ಲ. ಬಾರಲೇ.
ನಿನ್ನ ತೀಟಿಗೆ ಸೆರಗ ಹಾಸೋದಕ್ಕೆ ಸೂರ್ಯ ಹತ್ರ ಹೋಗಿ ನಿನ್ನ ಕಾಮದ ತೀಟಿ ತೀರ್ಸ್ಕೊರೋ. ನನ್ನೇನಾದ್ರೂ ಮುಟ್ಟಲು ಬಂದಿದ್ದೇ ಆದ್ರೆ ಚಪ್ಲಿ ಚಪ್ಲಿ ಕಿತ್ತ ಹೊಡ್ತೀನಿ ಬಲಿ ಹತ್ರ.
ಏ ಚಪ್ಪಲಿಯಿಂದ ಹೊಡೆದ ಚೆಲುವೆ, ನಿನ್ನನ್ನ ಸೇರಿ ನನ್ನ ಚಪಲ ತೀರಿಸಿಕೊಳ್ಳುವೆ. ನೀನು ಚಪ್ಪಲಿಯಿಂದ ಹೊಡೆದ ಮೇಲೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಸೇಡು ತೀರಿಸಿಕೊಳ್ಳುವೆ.
ಏ ಕಾಳಿಂಗ, ನೀನು ಸೂಳೆಗೆ ಹುಟ್ಟಿದವನಾದ್ರೆ ನನ್ನನ್ನು ಮುಟ್ಟು, ಗರತಿಗೆ ಹುಟ್ಟಿದವನಾಗಿದ್ದೆ ಆದ್ರೆ ನನ್ನನ್ನು ಬಿಟ್ಟು ಹೊರಟೋಗು.
ಗರತಿಗೆ ಹುಟ್ಟಿದವನಿಗೆ ಸೂಳೆ ಮಗನೆಂದು ಪಟ್ಟ ಕಟ್ಟಿದ ಮೇಲೆ ಸೀದಾ ಗೆರಸುವೆ. ಬಾರಲೇ.
ಹಾಸ್ಯ ಪಾಠ ಆಡಿದವರಿಗೆ ಮುದಿಯಪ್ಪ ಕರ್ಣರವರು ಅವ್ರ ಮಾವನಾದ ಅರಿವಿ ಪಾಚು ಮತ್ತೆ ಬೆರಿ ಪೋಚ ಮಾಡಿದಾಗ.
ಜ್ಯೋತಿ ಕೂಗುವುದು ಕೇಳಿಸಿತು. ಎಲ್ಲಿ ನೋಡಿದರೆ ಜ್ಯೋತಿ ಕಾಣುತ್ತಿಲ್ಲ. ಎಲ್ಲಿ ಹೋಗಿದ್ದಾಳೆ ಜ್ಯೋತಿ?
ಸಂಪತ್ ಜ್ಯೋತಿಯಲ್ಲಿ.